Mahindra 475 DI XP plus ಅಂತೇಳಿ ಒಂದು ಟ್ರ್ಯಾಕ್ಟರ್ ಬಿಟ್ಟಾರೆ ಸರ್. ಸೂಪರ್ ಆಗಿದೆ ಸರ್ ಟ್ರ್ಯಾಕ್ಟ್ರು. ಗಾಡಿ ನಿಮಗೆ 8 8.5 ದಾಯದಲ್ಲಿ ಈಸಿಯಾಗಿ ಕಟ್ಟಾಗುತ್ತೆ. ಈಸಿಯಾಗಿ ನೆಲವನ್ನು ಉಳುಮೆ ಮಾಡುವಂಥ ಏಕೈಕ ಟ್ರ್ಯಾಕ್ಟರ್ ಅಂದರೆ ಭೂಮಿ ಪುತ್ರ. ಯಾವ ರೀತಿ ತಾಕತ್ತಿದೆ ಅಂದರೆ ಗಾಡಿ 1500 kg lifting capacity ಇದೆ ಸರ್. ಉಳುಮೆ ಮಾಡಬೇಕಾದ್ರೆ ಒಂಥರ ಪೌಡ್ರ್ ಪೌಡ್ರ್ ರೀತಿ ಬರುತ್ತೆ ಸರ್. ರೋಟೋವೇಟರ್ ಮಾಡಬೇಕಾದ್ರೆ ತೋಟದಲ್ಲಂತೂ ಟರ್ನಿಂಗ್ ರೇಡಿಯಸ್ ಸೇಲ್ ಮಾಡ್ಸಂಗಿದೆ ಸರ್. ಈ ಥರ ಟ್ರ್ಯಾಕ್ಟರ್ ನಾನು ಇದೇ ಫಸ್ಟ್ ನೋಡಿ ಸರ್. ಒಂದು ಗಂಟೆಗೆ ನಿಮಗೆ ಸರಿ ಸುಮಾರು 2.5ರಿಂದ 3 ಲೀಟ್ರ್ ಡೀಸೆಲ್ ಕನ್ಸಂಪ್ಷನ್ ಸರ್. ಹೆಂಗಾದ್ರೂ ಬರ್ಸಿ ಸರ್ ಗಾಡಿ. ರೈತರಿಗಂತೂ ಹೇಳ್ ಮಾಡಿಸಿ ಸರ್, ಹೆಸರಿಗೆ ತಕ್ಕಂತೆ ಭೂಮಿಗೆ ಪುತ್ರ, ಭೂಮಿ ಪುತ್ರ. ರೋಡ್ ಟ್ರಿಪ್ಪಲ್ಲಿ ಹೋಗಬೇಕಾದ್ರೆ ಎಲ್ಲ ಟ್ರ್ಯಾಕ್ಟರ್ ಎತ್ತೆತ್ತು ಹಾಕತ್ತೆ. Almost Mahindra 475 DI MS XP plus ಇದೆಯಲ್ಲ, ಮೈಲೇಜ್ ಮಾಸ್ಟರ್ ಗಾಡಿ. ಯಾವುದೇ ಕಾರಣಕ್ಕೆ ಜಾಸ್ತಿ ನಿಮಗೆ ಮೈ ಕೈ ಸುಸ್ತು ಮಾಡಲ್ಲ, ತುಂಬ ಕಂಫರ್ಟಬಲ್ ಆಗಿ ಕೂರ್ಬೋದು ಸರ್ ಒಬ್ಬ ಡ್ರೈವರು. ವಾರಂಟಿ ಗ್ಯಾರಂಟಿ ಅಂತ ಹೇಳಿ ಬಂದರೆ ಮೊತ್ತ ಮೊದಲನೇ ಹೇಳ್ಬೇಕಂದ್ರೆ sir, 6 year warranty sir. Sir, steering just ಒಂದು ಕೈಯಲ್ಲಿ ತಿರುಗಿಸ್ಬೋದು ಸರ್ ಸ್ಟೇರಿಂಗು. ಈ ಥರ ಸ್ಟೇರಿಂಗ್ ನಿಮಗೆ ಕಂಫರ್ಟಬಲ್ ಎಲ್ಲೂ ಸಿಗಲ್ಲ, ಯಾಕಂದರೆ ಡಬಲ್ ಪಂಪ್ ಇಂಜಿನ್ ಇದು ಸರ್. ಡೀಸೆಲ್ ಟ್ಯಾಂಕ್ ಬಗ್ಗೆ ಬರ್ಬೇಕಂದ್ರೆ ಸರ್, 48 ಲೀಟರ್ ಡೀಸೆಲ್ ಕೆಪಾಸಿಟಿ ಇರುವಂಥ ಟ್ರ್ಯಾಕ್ಟರ್ ಸರ್ ಇದು. ಮನೆ ಮುಂದ್ಗಡೆ ನಿಂತ್ಕೊಂಡ್ರೆ ಒಂಥರ ಅಂಬಾರಿ ನಿಂತ್ಕೊಂಡಂಗೆ ನಿಂತ್ಕೊಳ್ಳೋ ಸರ್. ಈ ಟ್ರ್ಯಾಕ್ಟರ್ ನೋಡೋಕೆ ತುಂಬ ಜನ ನಮ್ಮ ಆಜು ಬಾಜುವರೆಲ್ಲ ಬಂದು ನೋಡ್ಕೊಂಡು ಹೋಗ್ತಾರೆ. ಮಹೀಂದ್ರದಲ್ಲಿ ಹೀಟ್ ಕಂಪ್ಲೇಂಟ್ ಅನ್ನೋದಿಲ್ಲ, ಯಾಕಂದ್ರೆ ಸರ್ ರೇಡಿಯೇಟರ್ ತುಂಬ ದೊಡ್ಡದಾಗಿ ಕೊಟ್ಟೇನೆ.
ಸೌಂಡು ಭಾಳ ಕಮ್ಮಿ, ಓಟ ಮಾತ್ರ ಸೂಪರ್ ಸರ್, ಜಿಂಕೆ ಓಟ ಸರ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ರೈತರಿಗೆ 10 ಹಲವಾರು ವಿಧದ ಒಂದು ಟ್ರ್ಯಾಕ್ಟರ್ ಬೇಕಾಗಿರುತ್ತೆ. ಅದರಲ್ಲಿ ಒಂದು Mahindra 475 DI XP plus ಅಂತೇಳಿ ಒಂದು ಟ್ರ್ಯಾಕ್ಟರ್ ಬಿಟ್ಟಾರೆ ಸರ್. ಸೂಪರ್ ಆಗಿದೆ ಸರ್ ಟ್ರ್ಯಾಕ್ಟ್ರು. ಟ್ರ್ಯಾಕ್ಟ್ರ್ ಬಗ್ಗೆ ಮಾತಾಡ್ಬೇಕಂದ್ರೆ ಭೂಮಿಗೆ ತಕ್ಕಂತೆ ಪುತ್ರ ಸರ್ ಇದು, ಭೂಮಿ ಪುತ್ರ ಗಾಡಿ. ಗಾಡಿ ಮಾತ್ರ ನಿಮಗೆ 4 ಸಿಲಿಂಡರ್ ಗಾಡಿ ಬಿಟ್ಟಾರೆ. ಏನು ವರ್ಕ್ ಮಾಡುತ್ತಂದ್ರೆ 4 ಸಿಲಿಂಡರ್ ಕೂಡ ನಿಮಗೆ ಸೌಂಡ್ ಮತ್ತು ವೈಬ್ರೇಷನ್ ತುಂಬ ನೀಟಾಗಿ ಹ್ಯಾಂಡಲ್ ಮಾಡುತ್ತೆ. ಗಾಡಿ ದಮ್ದಾರ್ ಮತ್ತು ತಾಕತ್ತಿಂದ ಇರುವಂಥ ಒಂದು ಗಾಡಿ. ಈ ಗಾಡಿ ವೈಶಿಷ್ಟ್ಯತೆಗಳೇನೆಂದರೆ ಮುಂದ್ಗಡೆ ನಿಮಗೆ ತೋಟದಲ್ಲಿ ಕಟ್ಟಾಗಕ್ಕೆ ಕಟ್ಟಾಕ್ಸಲ್ ಕೊಟ್ಟಾನೆ. ಗಾಡಿ ನಿಮಗೆ 8 8.5 ದಾಯದಲ್ಲಿ ಈಸಿಯಾಗಿ ಕಟ್ಟಾಗುತ್ತೆ. ಮುಂದ್ಗಡೆ ಟೈರ್ ಸೈಜ್ ಬಂದು ನಿಮಗೆ 8.2 ಬರುತ್ತೆ. ನಿಮಗೆ ಟೈರ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಹಿಂದ್ಗಡೆ tyre size 13 size tyres ಇದೆ. ಟೈರ್ ಜೊತೆಗೆ ನಿಮಗೆ ಒಂದು ಸೀಟ್ ಅಡ್ಜಸ್ಟ್ಮೆಂಟ್, ರೈತನಿಗೆ ಟ್ರ್ಯಾಕ್ಟರ್ ಓಡಿಸಬೇಕಾದ್ರೆ ಕಂಫರ್ಟಬಲ್ ಆಗಲಿ ಅಂತೇಳಿ ಒಂದು ಅಡ್ಜಸ್ಟಬಲ್ ಸೀಟ್ ಒಂದು ಕೊಟ್ಟಿದ್ದಾನೆ. ಮತ್ತು ಫ್ರಂಟ್ ನಿಮಗೆ 8 ಗೇರು ಮತ್ತು ಹಿಂದ್ಗಡೆ ರಿವರ್ಸ್ 2 ಗೇರ್ ಕೂಡ ಬರುತ್ತೆ. ಟ್ರ್ಯಾಕ್ಟರ್ ಬಂದು ನಿಮಗೆ ಪವರ್ ಸ್ಟೇರಿಂಗ್, ಆಯಿಲ್ ಬ್ರೇಕ್ ಇರುತ್ತೆ. ಇಂಜಿನ್ ಆಯಿಲು ನಿಮಗೆ ಬಂದು 5 ಲೀಟರ್ ಇದ್ದರೆ ನಿಮಗೆ ಗೇರ್ ಬಾಕ್ಸ್ ಆಯಿಲ್ ನಿಮಗೆ 35 ಲೀಟರ್ ಇರುತ್ತೆ. ಹಾಗೆ ನಿಮಗೆ ಹಿಂದ್ಗಡೆ ಬರಬೇಕಂದ್ರೆ ನಿಮಗೆ ಲಿಫ್ಟಿಂಗ್ ಕೆಪಾಸಿಟಿ ಅಂತೂ 1500 kg lifting capacity ಕೊಟ್ಟಿದ್ದಾನೆ. ಯಾವುದೇ ರೀತಿಯ ಒಂದು ಉಪಕರಣಗಳಿರಲಿ ಈಸಿಯಾಗಿ ನೆಲವನ್ನು ಉಳುಮೆ ಮಾಡುವಂಥ ಏಕೈಕ ಟ್ರ್ಯಾಕ್ಟರ್ ಅಂದರೆ ಭೂಮಿ ಪುತ್ರ. ಈ ಗಾಡಿ ಇನ್ನೂ ನಿಮಗೆ ಹೇಳ್ಬೇಕಂದ್ರೆ ಹಿಂದ್ಗಡೆ ಮಿಲಿಟರಿ ಹುಕ್ಕು ಮತ್ತು ಅಡ್ಬಾರ್ ಪಟ್ಟಿ, ಟಿಪ್ಪರ್ ಪೈಪ್ ಎಲ್ಲ ನಿಮಗೆ ಕಂಫರ್ಟಬಲ್ ಆಗಿದೆ. ಡ್ರೈವರಿಗೆ ಅಡ್ಜಸ್ಟ್ ಆಗೋಂಗೆ ಗಾಡಿ ಹಿಂದೆ ಮುಂದೆ ಲಿಫ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಸೆನ್ಸಿಂಗ್ ಮಾಡುವಂಥ ಕೆಪಾಸಿಟಿ ಇದೆ. ಒಂದು ಬಲರಾಮ್ ನೇಗಿಲು ಹೆಂಗೆ ಇದ್ರೂ ಕೂಡ ನಿಮಗೆ ಸೆನ್ಸಿಂಗ್ ಮಾಡ್ತಾ ಇರುತ್ತೆ. ಹಾಗೆ ಹಿಂದ್ಗಡೆ ಬಂದರೆ ನಿಮಗೆ ಫೆಂಡರ್ ರೈಡ್ ಅಂತೂ ನಿಮಗೆ ಸೂಪರ್ ಆಗಿ ರೈತಂಗೆ ಕುತ್ಕೊಳ್ಳೋಕಂತೂ ಕಂಫರ್ಟಬಲ್ ಆಗಿ ಮಾಡಿದ್ದಾರೆ. ಜೊತೆ ಗಾಡಿ ನಿಮಗೆ ಬಂದು ನಿಮಗೆ ಹಿಂಬದಿ ಇದೆಯಲ್ಲ, ನಿಮಗೆ ಸಿಂಗಲ್ ಬ್ರೇಕು ಮತ್ತು ಡ್ಯುಯಲ್ ಬ್ರೇಕು ನಿಮಗೆ ಅಪ್ ಟು ಡೇಟ್ ಎರಡನ್ನೂ ಕೂಡ ವರ್ಕ್ ಮಾಡ್ಬೋದು. ಜೊತೆಗೆ ನಿಮಗೆ ಹೈ ಸ್ಪೀಡು ಮತ್ತು ಲೋ ಸ್ಪೀಡು ಎರಡನ್ನ ನಿಮಗೆ ಗೇರ್ ಕನ್ಸಿಡರ್ ಮಾಡ್ತೀವಿ. ಈ ಗಾಡಿ ಬಂದು ನಿಮಗೆ ತೋಟದಲ್ಲಿ ಹೊಡೆಯಬೇಕಾದ್ರೆ ನಿಮಗೆ ಡಬಲ್ ಪಂಪಿಂದ ಕೊಟ್ಟಿಲ್ಲ, ಇದು ಸಿಂಗಲ್ ಪಂಪ್ ಪವರ್ ಸ್ಟೇರಿಂಗ್ ಕೊಟ್ಟೇನೆ. ಒಂದು ಪಂಪ್, ಎರಡು ಪಂಪಲ್ಲಿ ಒಂದು ಪಂಪ್ ಹೋದರೂ ಕೂಡ ನಿಮಗೆ ನಾಳೆ ದಿನ ತೊಂದರೆ ಆಗ್ಬೋದು. ಹಾಗಾಗಿ ಸಿಂಗಲ್ ಪಂಪಲ್ಲಿ ಈ ಗಾಡಿನ ರೆಡಿ ಮಾಡಿದ್ದಾರೆ. ಹಳೇ ಮಾಡಲ್ ಓಲ್ಡ್ is gold ಅಂತಾರೆ ರೈತರು. ಹಾಗೆ ಹಳೆಯ ಮಾಡಲಲ್ಲಿ ಇರುವಂಥ ಒಂದು ನಿಮಗೆ ಲೈಟ್ ಕೊಟ್ಟಿದ್ದಾರೆ. ಲೈಟ್ ಫೋಕಸ್ ಅಂತೂ ಬ್ಯೂಟಿಫುಲ್ ಆಗಿದೆ. ಇಲ್ಲಿಂದ ಮ್ಯಾಕ್ಸಿಮಮ್ ನೀವು 100 ಮೀಟ್ರು 150 ಮೀಟ್ರ್ವರೆಗೂ ಫೋಕಸ್ ತುಂಬ ಚೆನ್ನಾಗಿ ಕೊಡುತ್ತೆ. ಮುಂದ್ಗಡೆ ನಿಮಗೆ ತೋಟದಲ್ಲಿ ಅಡಿಕೆ ಮರಗಳು ತಾಗಬಾರ್ದು ಅಂತೇಳಿ ಮುಂದ್ಗಡೆ ಫೆಂಡರ್ ರಾಡ್ ನಿಮಗೆ ಒಂದು ಬಂಪರನ್ನು ಕೊಟ್ಟಾರೆ. ಸೂಪರ್ ಆಗಿರೋಂಥ ಒಂದು ಗ್ರಿಲ್ ಕೊಟ್ಟಾನೆ, ಫ್ರಂಟ್ ಲುಕ್ ಚೆನ್ನಾಗಿರಲಿ ಅಂತೇಳಿ. ಹಾಗೆ ನಿಮಗೆ ಈ ಕಡೆ ಸೈಡ್ ಒಂಚೂರು ಬಂದ್ವಿ ಅಂದರೆ ನಿಮಗೆ ಡ್ರೈ ಫಿಲ್ಟ್ರು ಕೂಡ ಇದೆ. ನಿಮಗೆ ಫಿಲ್ಟ್ರುಗಳು ನಿಮಗೆ ಆಯಿಲ್ ಫಿಲ್ಟ್ರು ಏನಿದೆ ಎರಡು ಸೈಡು ಮತ್ತು ಮೂರನೇ ಭಾಗದಲ್ಲಿ ನಿಮಗೆ ಫಿಲ್ಟ್ರಿಂಗ್ ಆಗುತ್ತೆ ಇದು. ಸರ್, ಇದು ಯಾವ ರೀತಿ ತಾಕತ್ತಿದೆ ಅಂದರೆ ಗಾಡಿ 1500 kg lifting capacity ಇದೆ ಸರ್. ನೀವು 1500 ಅಂತ ಹೇಳ್ತೇವೆ, ಅದ್ರ ಮೇಲೆ ಇನ್ನೂ ನೀವು ಬೇಕಾದ್ರೆ ಇನ್ನೂ ಒಂದು ಟನ್ ಹಾಕಿ ಸರ್, ಈಸಿಯಾಗಿ ಲಿಫ್ಟಿಂಗ್ ಮಾಡಿ ಬಿಸಾಕತ್ತೆ ಸರ್. ಉಳುಮೆ ಮಾಡೋಬೇಕಾದ್ರಂತೂ ಹಿಂದ್ಗಡೆ ಇನ್ನು ಹೈಡ್ರಾಲಿಕ್ ನೋಡೋ ಅವಶ್ಯಕತೆನೇ ಇಲ್ಲ ಸರ್. ಒಂದು ಸತಿ ಸೆಟ್ ಮಾಡಿ ಬಿಟ್ಕೊಂಡ್ರೆ ಅದೇ ಆಟೋಮೆಟಿಕ್ಲಿ ನಿಮಗೆ ಸೆನ್ಸಿಂಗ್ ಮಾಡ್ತಾ ಹೋಗುತ್ತೆ ಸರ್. ಅದೊಂದಂತೂ ಬ್ಯೂಟಿಫುಲ್ ಆಗಿದೆ. ಹಾಗೆ ರೋಟಾವೇಟ್ರಿಗೆ ನಿಮಗೆ ಸ್ಪೀಡು ಹೈ ಸ್ಪೀಡ್ ಸಿಗುತ್ತೆ ನಿಮಗೆ. 550 550 E ಅಂತೇಳಿ ಎರಡು ಮಾಡಲಲ್ಲಿ ನಿಮಗೆ ರೋಟಾವೇಟ್ರ್ ಒಂದು ಸ್ಪೀಡ್ ಸಿಗುತ್ತೆ. ಉಳುಮೆ ಮಾಡಬೇಕಾದ್ರೆ ಒಂಥರ ಪೌಡ್ರ್ ರೀತಿ ಬರುತ್ತೆ ಸರ್. ರೋಟಾವೇಟ್ರ್ ಮಾಡಬೇಕಾದ್ರೆ ತೋಟದಲ್ಲಂತೂ ಟರ್ನಿಂಗ್ ರೇಡಿಯಸ್ ಸೇಲ್ ಮಾಡ್ಸಂಗಿದೆ ಸರ್. ಈ ಥರ ಟ್ರ್ಯಾಕ್ಟರ್ ನಾನು ಇದೇ ಫಸ್ಟ್ ನೋಡಿ ಸರ್. ಎಷ್ಟೋ ಟ್ರ್ಯಾಕ್ಟರ್ಗಳಿದಾವೆ ಸರ್, 10 ಹಲವಾರು ಕಂಪ್ನಿ ಇದಾವೆ. ಆ ಕಂಪ್ನಿಗಳಲ್ಲಿ ಮಹೀಂದ್ರಾ ಗಾಡಿ ಇದೆಯಲ್ಲ, ಅತ್ಯುತ್ತಮವಾದ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು ಸರ್. ಒಂದು ಕಂಪ್ನಿದು ಒಂದು ಗಂಟೆಗೆ ನಿಮಗೆ ಸರಿ ಸುಮಾರು 2.5ರಿಂದ 3 ಲೀಟ್ರ್ ಡೀಸೆಲ್ ಕನ್ಸಂಪ್ಷನ್ ಸರ್. ಹೆಂಗಾದ್ರೂ ಬಾರಿಸಿ ಸರ್ ಗಾಡಿ. ಬಲರಾಮ್ ನೇಗ್ಲಿರಲಿ ಅಥವಾ ನಿಮಗೆ ಕಲ್ಟಿವೇಷನ್ ಇರಲಿ, ನೇಗ್ಲಿರಲಿ, ರೋಟಾವೇಟರ್ ಇರಲಿ, ಯಾವುದೇ ಒಂದು ವಸ್ತು ತೊಗೊಳ್ಳಿ ಸರ್, 2.5ರಿಂದ 3 ಲೀಟ್ರು. ರೋಡ್ ಟ್ರಿಪ್ ಮಾಡ್ತೀರಾ ಸರ್, 9ರಿಂದ 10 ಕಿಲೋಮೀಟರ್ ಮೇಲೆ ತೆಗಿಬೋದು ಸರ್. ಯಾವುದೇ ಬೇರೆ ಕಂಪ್ನಿ ನೋಡಿ, ಒಂದು ಗಂಟೆಗೆ ಅಥವಾ ಒಂದು ಲೀಟರ್ಗೆ ರೋಡ್ ಟ್ರಿಪ್ಪಿಗೆ ಹೈಯೆಸ್ಟ್ ಅಂದರೆ 6ರಿಂದ 7 ಕಿಲೋಮೀಟರ್ ಮೈಲೇಜ್ ಕೊಡೋದ್ರೆ ಸುಸ್ತು. ಈ ಭೂಮಿಪುತ್ರ ಗಾಡಿ ನಿಮಗೆ ಮ್ಯಾಕ್ಸಿಮಮ್ ಅಂಡ್ ಮಿನಿಮಮ್ 8ರಿಂದ 9, 10 ಈ ಮೂರರಲ್ಲಿ ಒಬ್ಬ ಡ್ರೈವರ್, ಡಿಪೆಂಡ್ ಅಪಾನ್ ಡ್ರೈವರ್, 9ರಿಂದ 10 ಕಿಲೋಮೀಟರ್ಗೆ ಏನು ಮೋಸ ಇಲ್ಲ ಸರ್. ರೈತರಿಗಂತೂ ಹೇಳ್ ಮಾಡಿಸಿ ಸರ್, ಹೆಸರಿಗೆ ತಕ್ಕಂತೆ ಭೂಮಿಗೆ ಪುತ್ರ, ಭೂಮಿ ಪುತ್ರ ಸರ್. ಈಗ ಇಲ್ಲೊಬ್ರು ಡ್ರೈವರ್ ಕೂತ್ಕೊಂಡಾರೆ, ಹೇಗಿದೆ ನೋಡಿ ಸರ್ ಕಂಫರ್ಟ್. ಅವ್ರ ಕಾಲಿ ಇರಲಿ, ಅವ್ರ ಬಾಡಿಗೆ ಗಾಡಿ ಸೀಟ್ ಅಡ್ಜಸ್ಟ್ಮೆಂಟ್, ಅವ್ರಿಗೆ ಫ್ರಂಟ್ ಬೇಕಂದ್ರೆ ಫ್ರಂಟು, ಬ್ಯಾಕ್ ಬೇಕಂದ್ರೆ ಬ್ಯಾಕ್ ಮಾಡ್ಕೊಬೋದು. ನಿಮಗೆ ಗಾಡಿ ವೆಯ್ಟ್ ಎಷ್ಟಿದೆ ಅದ್ರ ತಕ್ಕಂತೆ ಸೀಟ್ ಕೂಡ ಪುಷಿಂಗ್ ಆಗುತ್ತೆ. ರೋಡ್ ಟ್ರಿಪ್ಪಲ್ಲಿ ಹೋಗಬೇಕಾದ್ರೆ ಎಲ್ಲ ಟ್ರ್ಯಾಕ್ಟರ್ಗಳು ಎತ್ತೆತ್ತು ಹಾಕುತ್ತೆ. Almost Mahindra 475 DI MS XP plus ಇದೆಯಲ್ಲ, ಮೈಲೇಜ್ ಮಾಸ್ಟರ್ ಗಾಡಿ. ಯಾವುದೇ ಕಾರಣಕ್ಕೆ ಜಾಸ್ತಿ ನಿಮಗೆ ಮೈ ಕೈ ಸುಸ್ತು ಮಾಡಲ್ಲ, ತುಂಬ ಕಂಫರ್ಟಬಲ್ ಆಗಿ ಕೂರ್ಬೋದು ಸರ್ ಒಬ್ಬ ಡ್ರೈವರು. ವಾರಂಟಿ ಗ್ಯಾರಂಟಿ ಅಂತ ಹೇಳಿ ಬಂದರೆ ಮೊತ್ತ ಮೊದಲನೇ ಹೇಳ್ಬೇಕಂದ್ರೆ ಸರ್, 6 ಇಯರ್ ವಾರಂಟಿ ಸರ್. ನಿಮಗೆ 6 ವರ್ಷ ವಾರಂಟಿ ಸರ್. ವಾರಂಟಿ ಅಂದರೆ sir, engine gear box hydraulic ಬೇಕಾದ್ ಬರಲಿ ಸರ್, ಮಾಡ್ಕೊಡೋ ಜವಾಬ್ದಾರಿ ಕಂಪ್ನಿ ಸರ್. ಅದು ಒಳ್ಳೆ ರೀತಿಯಲ್ಲಿ ಹೇಳ್ಕೊಡ್ತಾರೆ ಸರ್. ಅದಕ್ಕಂತೂ ಖುಷಿಯಾಗಿದೆ ಸರ್. ಕಂಪ್ನಿಯವ್ರು ನಮಗೆ ಮಾತಾಡಿದ್ರ ಪ್ರಕಾರ ಗಾಡಿ ಕೊಟ್ಟಿದ್ದಾರೆ ಸರ್, ತುಂಬ ಚೆನ್ನಾಗಿದೆ. ರೈತರು ಇದ್ರ ಉಪಯೋಗ ಪಡ್ಕೊಳ್ರಿ. ಮಹೀಂದ್ರದ ಪ್ರಾಡಕ್ಟ್ಗಳು ನಿಮ್ಗೆ ಎಲ್ಲಿ ಹೋದ್ರು ಲೋಕಲಲ್ಲಿ ಹೋದ್ರು ಸಿಗ ಸರ್. ನಿಮಗೆ ಯಾವುದೇ ಕಂಪ್ನಿಗೆ ಹೋಗಿ ಖರೀದಿ ಮಾಡ್ಬೇಕನ್ನೋ ನೆಸೆಸಿಟಿನೇ ಇಲ್ಲ. ಹಾಗೆ ನಿಮಗೆ ಟೈರ್ಗಳು ಏನಿದೆ, ನಿಮಗೆ ಏರ್ ಕ್ರಾಕ್ ಬಂದರೆ ಒಂದು ವರ್ಷದೊಳಗೆ ಏನಾದರೂ ನಿಮಗೆ ರಿಪ್ಲೇಸ್ಮೆಂಟ್ ಇರುತ್ತೆ. ಟೈರಲ್ಲಿ ಬ್ಲೋ ಜಾಸ್ತಿ ಆಗಿ ಏನಾದರೂ ನೀವು ಮಾಡ್ಕೊಂಡ್ರೆ ಅದಕ್ಕೆ ವಾರಂಟಿ ಇರಲ್ಲ ಸರ್. ಡ್ರೈವರ್ ಸೈಡ್ ಬರ್ತೀವಿ ಅಂದರೆ ಸರ್, ಗಾಡಿಯಲ್ಲಿ ಕುತ್ಕೊಳ್ಳೋಕೆ ಕಂಫರ್ಟ್ ನೋಡಿ ಸರ್. ಆರಾಮಾಗಿ ನಾವು ಮನೇಲಿ ಕೂತ್ಕೊಂಡು ಆರಾಮಾಗಿ ಒಂಥರ ಸೋಫಾ ಸೆಟಲ್ಲಿ ಕೂರ್ಬೋದು ಸರ್. ಗಾಡಿ ನಿಮಗೆ ಪುಷಿಂಗ್ ಸೀಟ್ ಇರುತ್ತೆ.
ಜೊತೆಗೆ ಕ್ಲಚ್ಗಳು ನೋಡಿ ಸರ್, ಎಷ್ಟು ಫ್ರೀಯಾಗಿ ಸಣ್ಣ ಆಡೋ ಮಕ್ಕಳು ಕೂಡ ಕ್ಲಚ್ ಆಪ್ರೇಟ್ ಮಾಡ್ಬೋದು. ಡ್ರೈವರಿಗಂತೂ ಒಂದು ಸ್ಟೇರಿಂಗು ತುಂಬ ಆರಾಮದಾಯಕವಾದ ಒಂದು ಸ್ಟೇರಿಂಗ್ ಸರ್. ಈಸಿಯಾಗಿ ಒಂದು ಕೈಯಲ್ಲಿ ಡ್ರೈವ್ ಮಾಡ್ಬೋದು ಸರ್. ಜಸ್ಟ್ ನಿಮಗೆ ಒಂದು ನಾನು ಸ್ಟಾರ್ಟ್ ಮಾಡಿ ಗಾಡಿ ತೋರಿಸ್ತೀನಿ ನೋಡಿ ಸರ್ ಹೆಂಗಿದೆ ಅಂತೇಳಿ, ನಿಮಗೆ ಒಂದು ಅದರಲ್ಲೇ ಫೀಲ್ ಗೊತ್ತಾಗುತ್ತೆ ಸರ್. ಸ್ಟೇರಿಂಗ್ ಜಸ್ಟ್ ಒಂದು ಕೈಯಲ್ಲಿ ತಿರುಗಿಸ್ಬೋದು ಸರ್ ಸ್ಟೇರಿಂಗು. ಈ ಥರ ಸ್ಟೇರಿಂಗ್ ನಿಮಗೆ ಕಂಫರ್ಟಬಲ್ ಎಲ್ಲೂ ಸಿಗಲ್ಲ, ಯಾಕಂದರೆ ಡಬಲ್ ಪಂಪ್ ಇಂಜಿನ್ ಇದು. ನಿಮಗೆ ಸ್ಟೇರಿಂಗ್ ಈಸಿಯಾಗಿ ಬರೀ ಹಸ್ತದಲ್ಲೇ ತಿರ್ಸ್ಬೋದು, ಕೈ ತೊಗೊಳ್ಳೋ ಅವಶ್ಯಕತೆಯೇ ಇಲ್ಲ. ಹಾಗೆ ಇದರಿಂದ ನಾವು ನಿಮಗೆ ಡಿಸ್ಪ್ಲೇ ಅಂತೂ ತುಂಬ ಚೆನ್ನಾಗಿದೆ. RPM ಹೇಗಿದೆ, ಡೀಸೆಲ್ ಎಷ್ಟಿದೆ, ನಿಮಗೆ ಯಾವ RPM ಹೊಡಿಬೋದು. ಟೋಟಲ್ 25 RPM ಗಾಡಿ ಇದೆ ಇದು. ನಿಮಗೆ ಗಾಡಿ ಬಂದು ಹೆಡ್ ಲ್ಯಾಂಪ್ಗಳು ನಿಮಗೆ ಕೈಯಲ್ಲೇ ಫ್ರಂಟಲ್ಲೇ ಸಿಗುತ್ತೆ ನಿಮಗೆ ಎಲ್ಲವೂ. ಯಾವುದೇ ಕಾರಣಕ್ಕೆ ಫೋಗ್ ಲ್ಯಾಂಪ್ಗಳು ಯಾವ ಥರ ಯೂಸ್ ಮಾಡ್ಕೊಬೋದು. ನಿಮಗೆ ಎರರು ನಿಮಗೆ ಫ್ರಂಟು ಫುಲ್ ಫ್ರೀ ಆಗಿರುತ್ತೆ ಸರ್. ಯಾವುದೇ ಕಾರಣಕ್ಕೂ ಹೆಚ್ಚಿಗೆ ಒತ್ತಾಟ ಮಾಡಿಕೊಂಡೆ ಡ್ರೈವಿಂಗ್ ಗೇರ್ ಮಾಡೋಂಥದ್ದು ಏನಿಲ್ಲ. ಜಸ್ಟ್ ಎಕ್ಸ್ಟ್ರಾ ಗೇರ್ ನೋಡಿ ಸರ್, ಇಲ್ಲೇ ಇದೆ. ಜಸ್ಟ್ ಎಕ್ಸ್ಟ್ರಾ ಗೇರ್ ಹಾಕೊಂಡು ಜಸ್ಟ್ ಮೂವ್ ಮಾಡ್ಬೋದು ನೀವು ಜಸ್ಟು. ಸರ್ ಡೀಸೆಲ್ ಟ್ಯಾಂಕ್ ಬಗ್ಗೆ ಬರ್ಬೇಕಂದ್ರೆ ಸರ್ 48 ಲೀಟ್ರ್ ಡೀಸೆಲ್ ಕೆಪಾಸಿಟಿ ಇರುವಂಥ ಟ್ರ್ಯಾಕ್ಟರ್ ಸರ್ ಇದು. ನಿಮಗೆ ಸೈಲೆನ್ಸರ್ ಪೈಪ್ ಸರ್ ಸ್ಟೈಲಿಸ್ಟಾಗಿ ನಾವು ಆ ಕಡೆ ಯಾಕೆ ಯಾರೋ ಮಾರ್ಕ್ ಮಾಡಿದ್ದೀವಿ ಅಂದರೆ, ಗಾಳಿ ಈ ಭಾಗದಿಂದ ಈ ಭಾಗ ಹೋಗೋದ್ರಿಂದ ಡ್ರೈವರ್ ಮೂಗಿಗೆ ಹೊಗೆ ಕೂರಬಾರ್ದು, ಅವನು ಅನಾರೋಗ್ಯಕ್ಕೆ ತುತ್ತಾಗಬಾರ್ದು ಅಂತೇಳಿ ಕಂಪ್ನಿಯವ್ರು ಈ ಥರ ಮಾಡಿದಾರೆ ಅಂತ ಸೂಪರಾಗಿ ಮಾಡ್ಯಾರ. ನಾನು ಅದನ್ನು ಕೂಡ ನಾನು ಅಬ್ಸರ್ವ್ ಮಾಡಿದೆ. ಟ್ರ್ಯಾಕ್ಟರ್ ಲುಕ್ ಬಗ್ಗೆ ಹೇಳೋದಾದರೆ ಸರ್, ಸ್ಟೈಲಿಸ್ಟ್ ಆದ ಒಂದು ಮಹೇಂದ್ರ ಲೋಗೋದೊಂದಿಗೆ ಮುಂದ್ಗಡೆ ಹಾಕಿದೆ ಸರ್. ಮನೆ ಮುಂದ್ಗಡೆ ನಿಂತ್ಕೊಂಡು ಒಂಥರ ಅಂಬಾರಿ ನಿಂತ್ಕೊಂಡು ನಿಂತ್ಕೊಳ್ಳೋ ಸರ್. ಈ ಟ್ರ್ಯಾಕ್ಟರ್ ನೋಡೋಕ್ಕೆ ತುಂಬ ಜನ ನಮ್ಮ ಆಜು ಬಾಜುವರೆಲ್ಲ ಬಂದು ನೋಡ್ಕೊಂಡು ಹೇಳ್ತಾರೆ ಸರ್, ಗಾಡಿ ತುಂಬ ಚೆನ್ನಾಗಿದೆ, ಎಲ್ಲಿ ಸೆಲೆಕ್ಟ್ ಮಾಡಿದ್ರಿ ಗಾಡಿ, ಇದನ್ನು ಎಲ್ಲಿ ನೋಡಿ ತೊಗೊಂಡು ಬಂದ್ರಿ ನೀವು, ಯಾರು ಪರ್ಚೇಸ್ ಮಾಡೋಕ್ಕೆ ಹೇಳಿದ್ರಿ ನಿಮಗೆ ಈ ಟ್ರ್ಯಾಕ್ಟರ್ನ ಅಂತ ಕೇಳ್ತಾರೆ. ಜೊತೆ ಗಾಡಿ ರೋಡಲ್ಲಿ ಹೋಗ್ತಾ ಇದ್ರೆ ಸರ್ ಯಾವ ಗಾಡಿಗೂ ಕೈಗೆ ಸಿಗಲ್ಲ ಸರ್, ಒಳ್ಳೆ ಗುಯ್ ಅಂತ ಹೋಗ್ತಾ ಇದೆ ಸರ್ ಗಾಡಿ. ಗಾಡಿ ಹೋಗ್ತಿರೋ ಸೌಂಡೇ ಗೊತ್ತಾಗಲ್ಲ ಸರ್. ಸೌಂಡ್ ಅಂತೂ ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಸೌಂಡ್ ಸರ್. ಎಲ್ಲರ ಗಾಡಿ ಟ್ರ್ಯಾಕ್ಟರ್ ಬಡ ಬಡ ಸೌಂಡ್ ಬಂದರೆ ಇದು ಜಸ್ಟ್ ಪುಡ್ರ ಅನ್ನೋ ಸೌಂಡ್ ಬರುತ್ತೆ ಸರ್. ಸ್ಪೀಡ್ ಹೋಗ್ದಂಗೆ ಹೋಗ್ದಂಗೆ ಸೌಂಡ್ ಕಮ್ಮಿ ಆಗ್ತಾ ಹೋಗುತ್ತೆ ಸರ್. ಆರಾಮಾಗಿ ನಾವು ಒಂದು ಫೋನ್ ಮೊಬೈಲ್ ಫೋನ್ ಬರೋ ರಿಂಗ್ ಕೂಡ ಕೇಳಿಸುತ್ತೆ ಸರ್ ನಮಗೆ. ಸರ್ ಕೆಲವೊಂದು ಕಂಪ್ನಿ ಗಾಡಿಗಳು ನಾವು ಡ್ರೈವಿಂಗ್ ಮಾಡ್ತೀವಲ್ಲ ಸರ್, 2ರಿಂದ 3 ಗಂಟೆ ಕೆಲಸ ಮಾಡ್ತೀವಿ ಅಂದರೆ ಡ್ರೈವರಿಗೆ ಹೀಟ್ ಕಂಪ್ಲೇಂಟ್ ಶುರು ಆಗುತ್ತೆ. ಮಹೇಂದ್ರದಲ್ಲಿ ಹೀಟ್ ಕಂಪ್ಲೇಂಟ್ ಅನ್ನೋದಿಲ್ಲ, ಯಾಕಂದರೆ ಸರ್ ರೇಡಿಯೇಟರ್ ತುಂಬ ದೊಡ್ಡದಾಗಿ ಕೊಟ್ಟಾನೆ, ಮತ್ತು ಏರನ್ನು ಈಸಿಯಾಗಿ ಹೇಳ್ಕೊಂಡು ಏರನ್ನು ಫ್ಲೋ ಮಾಡುತ್ತೆ. ಇದು ನಿಮಗೆ ಏರ್ ಫಿಲ್ಟರ್ ಸರ್. ನಿಮಗೆ ಈಸಿಯಾಗಿ ನಿಮಗೆ ಏರ್ ಫಿಲ್ಟ್ರು ಏರ್ ಒಳಗೆ ಮನುಷ್ಯಂಗೆ ಮೂಗಿಂದ ಹೆಂಗೆ ಉಸಿರಾಟ ಅನ್ನೋದು ತೊಗೊತೀವಲ್ಲ ಆ ಥರದ್ದು ಫಿಲ್ಟ್ರ್ ಮಾಡಿ ಏರ್ ತೊಗೊಂಡು ಕೂಲಾಗಿರೋ ಸರ್ ಗಾಡಿ. ನೀವು 10ರಿಂದ 12 ಗಂಟೆ ಹೊಡೀರಿ, ಗಾಡಿ ಹೀಟ್ ಕಂಪ್ಲೇಂಟ್ ಇಲ್ಲ, ಡ್ರೈವರ್ ಆರಾಮಾಗಿ ಕೂತ್ಕೊಂಡಿರ್ತಾನೆ ಸರ್. ನಾನು ತಂದು ಒಂದೂವರೆ ಎರಡು ತಿಂಗಳಲ್ಲಿ 7-8 ಗಾಡಿ ನಮ್ಮ ಊರಿಗೆ ಹಾಕಿದ್ದೀವಿ ನೋಡಿ ಸರ್. ಗಾಡಿ ಅಂತೂ ತುಂಬ ಜನ ಲೈಕ್ ಮಾಡ್ತಾರೆ ಸರ್. ಗಾಡಿ ಹೋಗೋ ಸ್ಪೀಡು, ಆ ಕೆಲಸ ಮಾಡೋ ರೀತಿ, ಆ ಕಲ್ಟಿವೇಷನ್ ಮಾಡೋಬೇಕಾದ್ರೆ ಸೆನ್ಸಿಂಗ್ ಕೆಪಾಸಿಟಿ, ಮತ್ತು ಲಿಫ್ಟಿಂಗ್ ಮಾಡೋಬೇಕಾದ್ರೆ ಆ ಗಾಡಿ ಕೆಪಾಸಿಟಿ, ಇವೆಲ್ಲ ಒಂದು ಕಡೆಯಿಂದ ನೋಡ್ತಾ ಹೋದ್ರೆ ರೈತರಿಗೆ ಯಾಕೋ ತುಂಬ ಹೃದಯಕ್ಕೆ ತುಂಬ ಹತ್ತಿರವಾದಂಥ ಒಂದು ಟ್ರ್ಯಾಕ್ಟರ್ ಅಂತೇಳಿ ಮನ್ಸಾರೆ ಹೇಳ್ಬೋದು ಸರ್ ನಾವು.
ಗಾಡಿ ತಂದಮೇಲೆ ಎಲ್ಲ ಗಾಡಿಗಿಂತನೂ ಉತ್ತಮ ಅನ್ನಿಸ್ತಾಯಿದೆ ಈ ಗಾಡಿ. ಕೆಲಸಕ್ಕೆ ಇದನ್ನು ಎಲ್ಲ ನೋಡಿದರೆ ಸರ್, ಎಲ್ಲ ಗಾಡಿಗಿಂತ ಉತ್ತಮ. ಸೌಂಡ್ಲೆಸ್ಸು, ಕೂರೋಕ್ಕಾಗಲಿ ರೋಡ್ ಟ್ರಿಪ್ ಆಗಲಿ ಎಲ್ಲದಕ್ಕೂ ಭಾರಿ ಅನುಕೂಲ ಸರ್ ಗಾಡಿ ಸರ್. ಭಾರಿ ಸ್ಮೂತ್ ಸರ್, ಬೇರೆ ಗಾಡಿ ಹಂಗೆ ಸೌಂಡ್ ಇಲ್ಲ, ಭಾರಿ ಸ್ಮೂತು, ಎತ್ತಕ್ಕಲ್ಲ. ಡೀಸೆಲ್ ಕಂಜೆಷನ್ನು ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ಸರ್ ಗಾಡಿ. ಗಾಡಿ ಲೋಡ್ ಮಾಡೋಕ್ಕೆ, ಅನ್ಲೋಡ್ ಮಾಡೋಕ್ಕಾಗಲಿ, ಕಲ್ಟಿವೇಷನ್ ಮಾಡೋಕ್ಕಾಗಲಿ ಸೂಪರ್ ಇದೆ ಸರ್ ಗಾಡಿ ಮಾತ್ರ. ಈ ಗಾಡಿ ಮುಂದೆ ಯಾವುದೂ ಇಲ್ಲ ಸರ್, ಭಾಳ ಸೂಪರ್ ಸರ್. ಎತ್ತಾಕೋದು ಅದು ಇಲ್ಲ ಸರ್, ಮೈ ನೋವು ಇಲ್ಲ, ಭಾಳ ಫ್ರೀ ಇದೆ ಸರ್ ಕೂರಕ್ಕೆ ಅಲ್ಲಿ, ಸೂಪರಾಗಿದೆ ಸರ್ ಗಾಡಿ. ಸೌಂಡು ಭಾಳ ಕಮ್ಮಿ, ಓಟ ಮಾತ್ರ ಸೂಪರ್ ಸರ್, ಜಿಂಕೆ ಓಟ ಸರ್. ಸರ್ ಯಾವ ಗಾಡಿಗೆ ಟರ್ನ್ ಆಗಲಿ ಜಾಗದಾಗೆ ಕಟ್ಟಾಕ್ಸಲಾಗಿರೋದ್ರಿಂದ ಭಾಳ ಸೂಪರಾಗಿ ಕಟ್ಟಾಗುತ್ತೆ ಸರ್. 8 8ರಲ್ಲೂ ಕಟ್ಟಾಗುತ್ತೆ ಸರ್.